ಬುದ್ಧಿ ಬರಬೇಕು ಏನು ಮಾಡಬೇಕು ಯಪ್ಪಾ ಬುದ್ಧಿ ಬರೋ ಅಂಥದ್ದಲ್ಲ ಕಡೆ ಅದು ಊಟದಾಗ್ಲೇ ಇರ್ತದೆ ಮನುಷ್ಯನಿಗೆ ಜೆನೆಟಿಕಲಿ ಬಂದ್ಬಿಟ್ಟಿರ್ತದೆ ಆದರೆ ಆ ಬುದ್ಧಿನ ಏನು ಮಾಡ್ತಾರೆ ಬುದ್ಧಿ ಅನ್ನೋದು ಸೆಂಟ್ರಲ್ ಇದೆ ಸದ್ಬುದ್ಧಿ ಕಡೆಗೆ ಹೋಗ್ತಾರೆ ಅಥವಾ ದುರ್ಬುದ್ಧಿ ಕಡೆಗೆ ಹೋಗ್ತಾರೆ ಬುದ್ಧಿ ಇಲ್ಲದ್ರೆ ಮನುಷ್ಯ ಯಾರು ಇಲ್ಲ ಇದಾರೆ ಯಾರು ಅಂತಂದ್ರೆ ಹೋಮಾಸ್ಟೇಜ್ ಅಲ್ಲಿ ಇರ್ತಾರಲ್ಲ ಇವ್ರಿಗೆ ಪಾಪ ಬುದ್ಧಿ ಇರಲ್ಲ ನಿಮಾನ್ಸಲ್ಲಿ ಹುಚ್ಚ ಹಾಸ್ಪಿಟ್ಲಲ್ಲಿ ಇರ್ತಾರಲ್ಲ ಪಾಪ ಇವ್ರಿಗೆ ಬುದ್ಧಿ ಇರಲ್ಲ ಪ್ರಜ್ಞಾಹೀನರಾಗಿರ್ತಾರಲ್ಲ ಇಂಥವ್ರಿಗೆ ಬುದ್ಧಿ ಇರಲ್ಲ ಈ ಮೂರು ಜನಕ್ಕೆ ಬಿಟ್ಟು ಜಗತ್ತಿನಲ್ಲಿರುವಂತಹ ಪ್ರತಿಯೊಂದು ಪ್ರಾಣಿ ಪಕ್ಷಿ ಎಲ್ಲ ಜೀವಿಗಳಿಗೂ ಬುದ್ಧಿ ಇದೇ ಇದೆ ಇದ್ದೇ ಇದ್ದಾರೆ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಆದರೆ ಆ ಬುದ್ಧನ ಉಪಯೋಗಿಸ್ಕೊಳ್ಳಕ್ಕೆ ಬರೋಲ್ಲ ಇದೇ ಮೂಲ ನಮ್ಮೆಲ್ಲರಿಗೂ ಗ್ರಾಚಾರ ಬಂದಿರೋದು ಏನು ದರಿದ್ರ ಯಾಕೆ ಅಂತಂದರೆ ಆ ಬುದ್ಧಿನ ಉಪಯೋಗಿಸ್ಕೊಳಕ್ಕೆ ಬರಲ್ಲ ಅಷ್ಟು ಯಾವ ರೀತಿ ಉಪಯೋಗಿಸ್ಬೋದು ಸೊ ಈಗ ತಾನೇ ಒನ್ ಅವರ್ ಕ್ಲಾಸ್ ಮುಗಿಸ್ಬಿಟ್ಟು ಬಂದು ಏನನ್ನು ಮಾಡಬಾರ್ದು ಏನು ಮಾಡಬೇಕು ಹೇಗೆ ಮಾಡಬೇಕು ಈ ತ್ರಿಶಕ್ತಿಗಳನ್ನು ಅಳವಡಿಸ್ಕೊಳ್ಳಿ ನೀವು ನಿಮ್ಮ ಜೀವನದಲ್ಲಿ ಅಂತ ಅದೇ ರೀತಿ ಬುದ್ಧಿ ಬರಬೇಕು ಬರ ಬರೋಕ್ಕಾಗಲ್ಲ ಅದು ಆಲ್ರೆಡಿ ಇನ್ಬಿಲ್ಟ್ ಇದೆ ಒಳಗಡೆ ಇದೆ ನಮ್ಮ ಒಳಗಡೆ ಇದೆ ನಮಗೆ ಗೊತ್ತು ಯಾವ ಯಾವ ಸಮಯಕ್ಕೆ ಏನು ಮಾಡಬೇಕು ನಿನಗೆ ಯಾರಾದರೂ ಉಚ್ಚವ್ಯೋದೇ ಹೇಳ್ಕೊಡ್ಬೇಕಾ ಕಕ್ಕ ಮಾಡೋದು ಹೇಳ್ಕೊಡ್ಬೇಕಾ ಬುದ್ಧಿ ಇದ್ರೆ ಅಲ್ಲೇ ಮಾಡ್ಕೊಂಬಿಡ್ತೀವಿ ಯಾಕೆ ಹೋಗ್ತೀಯಾ ಬಾತ್ರೂಮ್ಗೆ ನಿನಗೆ ಬುದ್ಧಿ ಇದೆ ಖಂಡಿತವಾಗಲೂ ವಯಸ್ಸಾದ್ಮೇಲೆ ಮೇಲೆ ಯೋನಕ್ಕೆ ಬರ್ತೀಯಾ ನಿನಗೆ ಮದುವೆ ಆಗ್ತದೆ ನಿನಗೇನು ಸೆಕ್ಸ್ ಮಾಡೋದು ಹೇಳ್ಕೊಡ್ಬೇಕಾ ಬುದ್ಧಿ ಇದೆ ಕಣಯ ಒಳಗಡೆ ಇದೆ ಇನ್ಬಿಲ್ಟ್ ಇದೆ ಖಂಡಿತವಾಗಲೂ ಇನ್ಬಿಲ್ಟ್ ಇದೆ ಅದರನ್ನು ಅದನ್ನು ಏನು ಹೇಳ್ಕೊಡೋದು ಬೇಕಾಗಿಲ್ಲ ನಿದ್ದೆ ಬರ್ತದೆ ಮಲ್ಕತೆಯ ಯಾಕೆ ಮಲ್ಕತೆಯಾ ನಿನ್ನ ಬುದ್ಧಿ ಇಲ್ಲಾಂದರೆ ನೀನು ಎಚ್ಚರವಾಗಿ ಜಾಗರಣೆ ಮಾಡ್ತಾ ಇರ್ತೀನಿ ಅಲ್ಲ ಸೊ ಬಾಡಿಗೆ ಗೊತ್ತು ನಿನಗೆ ಗೊತ್ತಿಲ್ಲ ಅಂದರೂ ನಿನ್ನ ಬಾಡಿಗೆ ಗೊತ್ತು ಯಾವ್ಯಾವ ಸಮಯದಲ್ಲಿ ಏನೇನು ಮಾಡಬೇಕು ನಿಮ್ಮೆಲ್ಲರಿಗೂ ಇಲ್ಲಿ ಬರುವಂಥ ಕೆಲವೊಬ್ಬರು ಘಟನೆಗಳನ್ನು ಹೇಳ್ತೀನಿ ನಾನು ಕೇವಲ ಘಟನೆಗಳನ್ನು ಹೇಳ್ತೀನಿ ಅರ್ತು ವ್ಯಕ್ತಿಗಳ ಹೆಸರನ್ನು ಹೇಳೋದಿಲ್ಲ ನನಗೆ ವಿಷಯಗಳನ್ನು ಮುಗ್ಸೋಕೆ ಇಷ್ಟ ನಿಮ್ಮೆಲ್ಲರಿಗೂ ಆದರೆ ಯಾರು ಏನು ಅದನ್ನೆಲ್ಲ ಹೇಳಲ್ಲ ಅದು ಗೌಪ್ಯವಾಗಿತ್ತು ಓನ್ಲಿ ಸಬ್ಜೆಕ್ಟನ್ನು ಹೇಳ್ತಾವೆ ಒಬ್ಬ ಬಂದ ಗುರುಗಳೇ ನನ್ನ ಕಾನ್ಸಂಟ್ರೇಷನ್ ಪವರೇ ಇಲ್ಲ ದಯಮಾಡಿ ಏನಾದರೂ ನಿಮ್ಮ ಹತ್ರ ಈ ಆಯುರ್ವೇದಿಕ್ ಔಷಧಿ ಔಷಧಿ ಇದ್ದರೆ ಕೊಟ್ಟಿ ಅಥವಾ ತಾಯಿ ತಗೀತಾ ಇದ್ರೆ ಕೊಡಿಗುರದ್ದು ತಾಯಿ ತಗೀತ ಇದ್ರೆ ಕೊಡಿಗುರದ್ದು ಅಂತ ಕೇಳ್ತಾನೆ ಈ ಕೆಲವರೆಲ್ಲ ದರ್ಗಕ್ಕೆ ಹೋಗ್ತಾರೆ ಅಲ್ಲೊಂದು ತಾಯ್ತ ಕಟ್ತಾರೆ ದಾರದಲ್ಲಿ ಒಂಥರ ಪಟ್ನ ಕಟ್ಟಿರ್ತಾರೆ ಹೊಂದಿರೋ ಅಂಥದ್ದು ಇವಾಗೆಲ್ಲ ರೆಡಿಮೇಡ್ ಬಂದಿದೆ ಬಟ್ ಅವರು ಅದೇ ಥರ ಮಾಡ್ಕೊಡ್ತಾರೆ ಆ ಥರ ತಾಯ್ತಗಳು ತೆಗು ಹಾಕೊಂಡು ಒಂದು ನಾಲ್ಕೈದು ಹಾಕೊಂಡು ತೋರಿಸೋ ಯಾರು ಕಣ್ಣಾರೆ ನಾನು ದರ್ಶನ ಮಾಡ್ತೀನಿ ಅಂತ ಬಿಚ್ಚ ಬಿಚ್ಚಿದ್ರೆ ಏನೋ ಏನೊಂದು ಇಪ್ಪತ್ ಮೂವತ್ತು ತಾಯ್ತಗಳು ಹಾಕೊಂಬಿಟ್ಟವ್ ಅವ್ನಿಗೆ ಏನಂದ್ರೆ ಭಯ ಅಂತೆ ಅದಾದ್ಮೇಲೆ ಇಲ್ಲೇ ಹಾಕಿದೆ ಉಡ್ದಾರ ಅದಕ್ಕೂ ಹಾಕಿದೀನಿ ಗುರುಜಿ ಅವನ್ ಬಟ್ಟೆ ಎತ್ ಬಿಟ್ಟು ನೋಡಿದ್ರೆ ಏನ್ ಪೂರ್ತಿ ಉಡ್ದಾರು ತುಂಬಾ ಬರೀ ತಾಯ್ತಗಳೇ ಇದಾವೆ ಅಪ್ಪ ಇವು ಎಷ್ಟೋ ನಿನ್ಗೆ ವಯಸ್ಸು ಒಂದು ಐವತ್ತೆರಡು ವರ್ಷ ಗುರುಜಿ ನಂಗೆ ಆಶೀರ್ವಾದ ಮಾಡಿ ನನಗಿನ ದೊಡ್ಡ ನೀನ್ ಆಶೀರ್ವಾದ ಮಾಡಿ ಇಷ್ಟೊಂದು ತಾಯ್ತಗಳು ಹಾಕೊಂಡಿರೋ ಯಾವ್ದೋ ದೇವಸ್ಥಾನದ ಹತ್ರ ಅರಳಿ ಮರದ ಹತ್ರ ಎಕ್ಕದ ಗಿಡದತ್ರ ಅಲ್ಲಿ ಇಲ್ಲಿ ಕಟ್ಟಿರ್ತಾರೆ ಏನೇ ಯಾ ನೀನ್ ಮನ್ಸಿನಾಗ ಎಲ್ಲ ನಾತ ಹಾಕೊಂಡ್ಬಿಟ್ಟಿದ್ದೆ ತಾಯ್ತಗಳು ಶೋರೂಮ್ ಇಟ್ಕೊಂಡ್ಬಿಟ್ಟಿದ್ಯಲ್ವ ತಮ್ಮ ಯಪ್ಪಾ ಆಶೀರ್ವಾದ ಮಾಡಪ್ಪ ನನ್ನ ಆಶೀರ್ವಾದ ಬೇಡ ನಿನಗೆ ನಿನ್ನ ಆಶೀರ್ವಾದ ನನಗ್ ಬೇಕು ನಾನು ಯಾವ್ದು ಅರಳಿ ಮರಕ್ ಸುತ್ತದ್ ಬೇಕ ನಿನ್ನ ಹತ್ರ ನಿನ್ ಸುತ್ತೀನಿ ನೆನಸ್ಕಡೆ ನಗು ಗೊತ್ತಾ ಇದೆ ಸೊ ಈ ತರ ಕಟ್ಕೊಂಡಿರ್ತಾರೆ ಕೊನೆಗೆ ಫೈನಲ್ ಆಗಿ ಆತ ಕಾನ್ಸಂಟ್ರೇಷನ್ ಪವರ್ ಮಾಡ್ಬೇಕು ಏನು ಬೇಕು ಅಂತ ಕೇಳಿದಾಗ ನಿನ್ನ ಕಾನ್ಸಂಟ್ರೇಷನ್ ಪವರ್ ಇದೆಯಾ ಇಲ್ಲ ಅಂತ ನೀನೆಲ್ಲ ಜಡ್ಜ್ ಮಾಡೋದು ನಾನು ಜಡ್ಜ್ ಮಾಡಬೇಕು ತಗೋ ಅಂತ ಅಂದ್ಬಿಟ್ಟು ನೀನು ದುಡ್ಡು ಕೊಟ್ಟು ಇದು ಎಷ್ಟೈತೆ ಎಣಿಸ್ಬೋದು ಚಕ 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 ಅಂತ ಎಣಿಸ್ಬಿಟ್ಟು ಆ ದುಡ್ಡು ಎಣಿಸೋಷ್ಟೊಂದು ಗೊತ್ತಾಗ್ಬಿಡ್ತದೆ ಇವನು ಎಷ್ಟು ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಅಂತ ಕೆಲವ್ರು ದುಡ್ಡನ್ನು ನಿಧಾನವಾಗಿ ಹಿಂಗೆ ತೆಗೀತಾರೆ ಪೇಜ್ಗಳು ತೆಗೆದಂಗೆ ಪುಟ ತೆಗೆದಂಗೆ ಇವನು ಪಟ್ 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 ಅಂತ ಎಣಿಸ್ಬಿಟ್ಟ ಏಣಿಸಿದ ತಕ್ಷಣವೇ ಎಷ್ಟೈತಪ್ಪ ಅಂದ ಹನ್ನೆರಡು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ ಐತೆ ಗುರುಜಿ ಅಂತ ಇಲ್ಲ ನೀನು ರಾಂಗ್ ಎಣಿಸ್ತೀನಿ ತಪ್ಪೋದು ಇಲ್ಲ ಇಲ್ಲ ಇನ್ನೊಂದು ಸಲ ಹೇಳ್ಸಿ ಹೌದಾ ಮತ್ತೆ ಟಕ್ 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 ಅಂತ ಹೇಳ್ದ ಇಲ್ಲ ಗುರುಜಿ ಹನ್ನೆರಡು ಸಾವಿರದ ಆರುನೂರ ಏಳ್ನೂರ ಎಂಬತ್ತು ರೂಪಾಯಿ ಐತೆ ಕರೆಕ್ಟಾಗಿ ಇಲ್ಲ ನೋಡಿ ಲಾಸ್ಟ್ ಚಾನ್ಸ್ ಕೊಡ್ತಾ ಇದ್ದೀನಿ ಇನ್ನೊಂದು ಸಲ ಹೇಳ್ದು ಹಂಗೆ ಕನ್ಫ್ಯೂಷನ್ ಹೌದಾ ಮತ್ತೆ ಎಣಿಸ್ತೀನಿ ತಿರುಗಾ ಏ ನೀವು ನನ್ನನ್ನು ಯಾಮರ್ಸ್ತಿದ್ರೆ ಕರೆಕ್ಟಾಗಿದೆ ಹನ್ನೆರಡು ಸಾವಿರದ ಏಳ್ನೂರ ಎಂಬತ್ತು ರೂಪಾಯಿ ಆಯಿತು ಕೊಡು ದುಡ್ಡು ಡ್ರಾವರ್ ಅಲ್ಲಿ ಇತ್ತೆ ಯಾಕೆಂದ್ರೆ ಕರೆಕ್ಟ್ ಆಗಿದೆ ಆ ಮತ್ತೆ ನೋಡದಾ ನೀವು ಸುಮ್ ಸುಮ್ಮನೆ ನಾನು ಮೂರು ಮೂರು ಸಲ ಹೇಳಿ ಯಾಕೆ ಹಿಂಗೆ ಮಾಡೋದ್ರಿಂದ ಯಾಕೆ ಅಂದರೆ ನಿನ್ನ ಕಾನ್ಸಂಟ್ರೇಷನ್ ಪವರ್ ಐತಾ ಇಲ್ಲೋ ಅಂತ ಚೆಕ್ ಮಾಡೋಕ್ಕೆ ಖಂಡಿತವಾಗ್ಲೂ ಕಾನ್ಸಂಟ್ರೇಷನ್ ಪವರ್ ಇದೆ ಕಾನ್ಸಂಟ್ರೇಷನ್ ಪವರ್ ಇದೆ ನಿನಗೆ ಯಾರು ಹೇಳಿದ್ದು ಕಡಿಮೆ ಆಗಿದೆ ನನ್ಗೆ ಕಾನ್ಸಂಟ್ರೇಷನೇ ಇಲ್ಲ ಅಂತ ಕಾನ್ಸಂಟ್ರೇಷನ್ ಇಲ್ಲ ಅಂದ್ರೆ ದುಡ್ಡು ಹೆಂಗೆ ಲೆಕ್ಕ ಆಗ್ತಾ ಇತ್ತು ಅಂದರೆ ಕಾನ್ಸಂಟ್ರೇಷನ್ ಯಾಕಿಲ್ಲ ಅಂದರೆ ಯಾವುದ್ರ ಮೇಲೆ ಕೊಡಬೇಕು ಯಾವುದ್ರ ಮೇಲೆ ಕೊಡಬಾರ್ದು ಇದು ಗೊತ್ತಾಗ್ತಾ ಇದೆ